Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕುರುಬರನ್ನ ಎಸ್ಟಿಗೆ ಸೇರಿಸುವ ವಿಚಾರಕ್ಕೆ ಬಹಿರಂಗ ಅಸಮಾಧಾನ ವ್ಯಕ್ತವಾಗಿದೆ. ವಾಲ್ಮೀಕಿ ಜಯಂತಿ ವೇದಿಕೆಯಲ್ಲಿ ಸಿಎಂ ಮುಂದೆ ಎಚ್ಚರಿಕೆಯ ಸಂದೇಶವನ್ನು ಮಾಜಿ ಸಂಸದ ರವಾನೆ ಮಾಡಿದ್ದಾರೆ. V S Ugrappa V S Ugrappa ಕುರುಬರನ್ನ ಎಸ್ಟಿಗೆ ಸೇರಿಸುವ ವಿಚಾರಕ್ಕೆ ಆಕ್ಷೇಪವನ್ನ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿಯೇ ವ್ಯಕ್ತಪಡಿಸಿದ್ದಾರೆ. ವಿ ಎಸ್ ugrappa ವೇದಿಕೆಯ ಮೂಲಕ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಮೀಸಲಾತಿ ಯಾವುದೇ ಜಾತಿ ಜನಾಂಗದ ಆಸ್ತಿ ಅಲ್ಲ, ಮೀಸಲಾತಿ ವಂಚಿತರಿಗೆ ಮೀಸಲಾತಿ ಸಿಗಬೇಕು. ನಾನು ಶೋಷಿತ ಸಮುದಾಯದ ಪರ ಇರುತ್ತೇನೆ, ನನ್ನ ತಟ್ಟೆಯ ಅನ್ನ ಕಿತ್ಕೊಳ್ಳೋಕೆ ಹೋಗಬಾರ್ದು. ಕಾನೂನು ಪ್ರಕಾರ ಕುಲಶಾಸ್ತ್ರ ಅಧ್ಯಯನ ಆಗಬೇಕು, ನಮಗೂ ರಾಜಕೀಯ ಮೀಸಲಾತಿ ಬೇಕು. ಒಂದಲ್ಲ ಒಂದು ದಿನ ನಾಯಕ ಸಮುದಾಯದವರು ಮುಖ್ಯಮಂತ್ರಿ ಆಗಬೇಕು. ಸಿ ಎಂ siddaramaiah ಅವರೇ, ನೀವು ಒಂದಲ್ಲ ಒಂದು ದಿನ ಮಾಜಿ ಆಗ್ತೀರಾ, ಹೀಗಾಗಿ ಹೊಸ ಅಧ್ಯಯನಕ್ಕೆ ಮುಂದಾಗಬೇಕು ಅಂತ ಹೇಳಿ ugrappa ಆಗ್ರಹ ಮಾಡಿದ್ದಾರೆ.
ಅಧಿಕಾರ ಸಿಗಲಿ ಸಿಗದ ಇರಲಿ, ಈ ಶೋಷಿತ ವರ್ಗದ ಜನರ ಪರವಾಗಿ ನನ್ನ ಕೊನೆಯ ಉಸಿರಿರೋವರೆಗೂ ಇರ್ತೇನೆ. ಯಾರೇ ತಪ್ಪು ಮಾಡಿದ್ರು ಅವರ ಮುಖಕ್ಕೆ ಹೇಳುವಂತ ಕೆಲಸವನ್ನ ಮಾಡುತ್ತೇನೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ. ಮನೆ siddaramaiahನವರೇ, ನೀವು ರೆಕಮೆಂಡ್ ಮಾಡಿಲ್ಲ, ನನಗೆ ಗೊತ್ತು ಕುರುಬರು. ಬಸವರಾಜ ಬೊಮ್ಮಾಯಿಯವರು ಬಸವರಾಜ ಬೊಮ್ಮಾಯಿಯವರು ರೆಕಮೆಂಡ್ ಮಾಡಿದ್ರು. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ನಾನು ಸ್ವಾರ್ಥಿ ಆಗಲಿಕ್ಕೆ ಸಿದ್ಧನಿಲ್ಲ, ನನ್ನ ಸಮಾಜ ಸ್ವಾರ್ಥಿ ಆಗಲಿಕ್ಕೆ ಸಿದ್ಧರಿಲ್ಲ. ಆದರೆ ನಮ್ಮ ತಟ್ಟೆಯಲ್ಲಿರೋ ಅನ್ನ ಕಿತ್ತುಕೊಳ್ಳೋಕೆ ದಯಮಾಡಿ ನೀವು ಹೋಗಬೇಡಿ. ನೀವು ನಮ್ಮ ಜೊತೆಯಲ್ಲಿ ಸಹಪಂಕ್ತಿಯಲ್ಲಿ ಕೂಡಬೇಕು ಅನ್ನೋ ಹಾಗಿದ್ರೆ, ನಮ್ಮ ಜೊತೆಯಲ್ಲಿ ಸಹಪಂಕ್ತಿಯಲ್ಲಿ ನೀವು ಕೂಡಬೇಕು ಅನ್ನೋ ಹಾಗಿದ್ರೆ, these are the three conditions. ಯಾರು ಎಸ್ ಟಿ ಆಗಬೇಕು ಅನ್ನೋ ಇದ್ರೆ ಕುಲಶಾಸ್ತ್ರ ಅಧ್ಯಯನ ಮಾಡಬೇಕು ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಪ್ರಕಾರ. ಅವರಿಗೆ ಟ್ರೈಬಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ, ಅವರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಅನ್ನೋ ಹಾಗಿದ್ರೆ ಅವರನ್ನ ಒಂದಲ್ಲ ಹತ್ತು ಸಾರಿ ರೆಕಮೆಂಡ್ ಮಾಡಿ, I have no objection. ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಇದರ ಜೊತೆಗೆ ಯಾವಾಗ ನೀವು ಅಲ್ಲಿ ಒ ಬಿ ಸಿಯಿಂದ ಎಸ್ ಸಿಗೆ ಬರ್ತೀರಿ ಅಕಸ್ಮಾತ್, ಅದೇ ಆದೇಶದಲ್ಲಿ ನಾವೀಗ ಏಳು ಪರ್ಸೆಂಟ್ ಇದ್ದೀವಿ, ನೀವು ಏಳು ಪರ್ಸೆಂಟ್ ಸೇರೋದಾದಲ್ಲಿ ಆ ಕ್ಷಣದಿಂದಾನೇ ಮೀಸಲಾತಿ ಶಿಕ್ಷಣಕ್ಕೆ ಮತ್ತು.